ಒಂದ್ ಸ್ವಲ್ಪ ಸುಮ್ಮನೆ ಇರಿ.
ಇದಕ್ಕೆ
ಒಂದ್ ಸ್ವಲ್ಪ ಸುಮ್ಮನೆ ಇದ್ರೆ ಗೊತ್ತಾಗ್ತೈತೆಲ್ಲ.
ಇದು ಒಂದು ಸಂದರ್ಭದಲ್ಲಿ ನೋಡ್ತಿದ್ರೆ ನಾವೆಲ್ಲ ನಾವು ನಾಚಿಕೆ ಪಟ್ಕೋಬೇಕು ಆ ಪರಿಸ್ಥಿತಿ ಇದಾಗಿರ್ತಕ್ಕಂಥದ್ದಿದೆ. ಇಲ್ಲಿ ತಡೆಗಾಡೆ ಕೊಟ್ಟಬೇಕು ಕಟ್ಟಬೇಕಂತಕ್ಕಂಥದ್ದು ಬಹಳ ಮೊದಲಿಂದನೇ ಇದೆ. ಮೊನ್ನೆ ಏನೋ ಐವತ್ತು ಲಕ್ಷ ರೂಪಾಯಿ ಗ್ರಾಂಟ್ ಕೂಡ ಆಗಿತ್ತು.
ಪ್ರಕಾಶ್ ಅವರ ಸ್ವಲ್ಪ ಹಿಂದೆ, ಪ್ರಕಾಶ್ ಅವರ ಹಿಂದೆ ಹಿಂದೆ.
ಬಟ್ ಇದು ಕೆರೆ ಚಿಕ್ಕದಿಲ್ಲ, ದೊಡ್ಡದಿದೆ ಕೆರೆ. ತಾವು ಕೂಡ ಬಂದಿದ್ದೀರಿ, ಸ್ವಲ್ಪ ಸಣ್ಣದಲ್ಲ ಕೆರೆ, ದೊಡ್ಡ ಕೆರೆ. ನಾವು ತಡೆಗಾಡೆ ಕೊಟ್ಟಿದ್ ಕಟ್ಟಿದ್ರು ಕೂಡ ಇದು
ಮದಿ
ಏ ಬರತ್ತೆ ಲೋಗೋ ಕೆಳಗೆ.
ಸ್ವಲ್ಪ ಇಲ್ಲಿ ಸಾರ್ವಜನಿಕರು ಇದನ್ನ ಮಕ್ಕಳನ್ನ ಆ ಕಡೆ ಹೋಗ್ಲಾರಂಗೆ ಅವ್ರ ಮಕ್ಕಳನ್ನ ಅವ್ರು ಕಾಪಾಡ್ತಕ್ಕಂಥದ್ದು ಕೂಡ ಬಹಳ ಪ್ರಮುಖವಾಗಿ ಕಂಡು ಬರ್ತದೆ.
ಏ ಬರತ್ತ ಲೋಗೋ ಕೆಳಗೆ.
ತಡೆಗಾಡನ್ನ ಕಟ್ತಕ್ಕಂಥದ್ದು ಮಾಡ್ತೀವಿ. ಅಲ್ಲಿ ಪಾಪ ಅಲ್ಲಿ ಅಂಗನವಾಡಿ ಟೀಚರ್ಗಳು ಕಳೆದ ಇಪ್ಪತ್ತು ವರ್ಷದಿಂದ ಶಾಲೆ ನಡೀತಾ ಇದೆ, ಮಕ್ಕಳಿಗೆ ಆ ದಾರಿಯಲ್ಲಿ ಬಿಡಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ, ತಾವು ಕೂಡ ಕೇಳಿದಿರಿ.
ನೀವು ಅವಾಜ್ ಮಾಡ್ಕೊಂಡ್ ಕೂತ್ರೆ ನಿಲ್ಲಿಸ್ಬಿಡ್ತಾರ ಅವ್ರು.
ಈಗ ಜಿಲ್ಲಾಡಳಿತ ನಾವೆಲ್ಲ ಇಲ್ಲಿ ಬಂದಿದ್ದೀವಿ, ತಡೆಗಾಡಿ ಕಟ್ತಕ್ಕಂಥ ವ್ಯವಸ್ಥೆ ಮುಂದೆನೂ ಮಾಡ್ತೀವಿ. ತಡೆಗಾಡಿಯನ್ನ ಕಟ್ಟಿದ ತಕ್ಷಣ ಸೊಲ್ಯೂಷನ್ ಇಲ್ಲ.
ಬೈಟ ಫೇಲ್ ಮಾಡಿದ್ರು ನೋಡಿ ಅವ್ರು.
ನಾವು ಈವನ್ ಅಲ್ಲಿಂದ ನಾವು ಅಂಗನವಾಡಿ ಶಾಲೆ ಬೇರೆ ಕಡೆ ಶಿಫ್ಟ್ ಮಾಡ್ತೀವಿ, ಮಾಡಿದ್ರು ಕೂಡ ಇದಕ್ಕೆ ಸೊಲ್ಯೂಷನ್ ಇಲ್ಲ. ನಮ್ಮ ಮಕ್ಕಳನ್ನ ನಾವು ಕಾಪಾಡಬೇಕಾಗತ್ತೆ. ಸೊ ಸಾರ್ವಜನಿಕರ ಮನವಿ ಇದೆ, ಇಂಥ ಸಂದರ್ಭದಲ್ಲಿ ಯಾವಾಗ ಯಾವಾಗ ಮಳೆ ಜಾಸ್ತಿ ಆಗುತ್ತೆ, ನೀರಿದೆ ಅಲ್ಲಿ, ಬೇರೆ ಕುಡಿಯೋ ನೀರು, ಅಲ್ಲಿ ಕುಡಿಯೋ ನೀರು ಕಂಟಿನ್ಯೂಸ್ ವಾಟರ್ ಇದ್ದೇ ಇರ್ತದೆ. ನಮ್ಮ ಮಕ್ಕಳನ್ನ ಕಾಪಾಡ್ತಕ್ಕಂಥದ್ದು ಜವಾಬ್ದಾರಿ ತಾವು ಸ್ವಲ್ಪ ಊರಿನ ಎಲ್ಲ ಯಜಮಾನರು, ಮುಖಂಡರುಗಳು, ಎಲ್ಲ ಪಕ್ಷದ ಕಾರ್ಯಕರ್ತರುಗಳು, ಮುಖಂಡರು ದಯಮಾಡಿ ಸ್ವಲ್ಪ ಹೆಚ್ಚಿನ ಕಾಳಜಿ ವಹಿಸ್ಬೇಕಂತ ತಮ್ಮ ಮುಖಾಂತರ ಹೇಳ್ತೀವಿ.
ಪ್ರಕಾಶ್ ಅವ್ರು ಹಿಂದೆ,
ಒಂದು ಎರಡನೇದು, ನಾನು ಇಲ್ಲೇ ಡಿ ಸಿ ಅವ್ರಿಗೆ ಹೇಳಿದ್ದೀನಿ, ಇದು ಸ್ಪೆಷಲ್ ಆಗಿ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಸರ್ಕಾರ ವತಿಯಿಂದ ನಾವು ಏನಾರ ರಿಲೀಫ್ ಕೊಡ್ಲಿಕ್ಕೆ ಆಗತ್ತಾ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿ ಅವ್ರಿಗೆ ಲೆಟರ್ ಬರೀಲಿಕ್ಕೆ ಹೇಳಿದ್ದೀನಿ. ನಾನೇ ಹೋಗಿ ಮಾನ್ಯ ಮುಖ್ಯಮಂತ್ರಿ ಭೇಟಿಯಾಗಿ ಅವರಿಗೆ ಫ್ಯಾಮಿಲಿಗೆ ಏನನ್ನ ಸ್ಪೆಷಲ್ ಆಗಿ ಏನನ್ನ ನಾವು ಸರ್ಕಾರ ವತಿಯಿಂದ ದುಡ್ಡು ಕೊಡಿಸ್ಲಿಕ್ಕೆ ಆಗತ್ತ ಒಂದು ಪ್ರಯತ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಪ್ರಕಾಶ್ ಅವ್ರು ನಿಮ್ಮ ಫೇಸ್ ಬರತ್ತ.
ವೈಯಕ್ತಿಕ ಸಹಾಯಧನ ಏನೋ ಮಾಡಿದ್ರಂತ.
ಅಲ್ಲ, ಹಂಗೆ ಫೈಂಡ್ ಮಾಡೋದು ಫಾಲ್ಟು ಭಾಳ ಈಸಿ ಇದೆ, ಬಟ್ ಪ್ರಾಕ್ಟಿಕಲ್ ಅಲ್ಲಿ ನೋಡಿದಾಗ ಆ ಥರ ಏನು ಇಂಥವ್ರಿಂದನೇ ಆಗಿದೆ ಅಂತ ಹೇಳಕ್ ಬರೋದಿಲ್ಲ. ಆ್ಯಕ್ಚುಲಿ ನಾವು ದೂರ ನಿಂತ್ಕೊಂಡಾಗ we felt, but ಅದು ಹತ್ರ ಹೋದಾಗ ಇದೆ ನೆಗ್ಲಿಜೆನ್ಸಿ ಇದೆ ಅಂತ. ಅದ್ರಾಗೆ ಗ್ರಾಮ ಪಂಚಾಯತಿಯಿಂದ ಆಗ್ಬೇಕಂತ ಇದೆ, ತಾಲೂಕ್ ಪಂಚಾಯತಿಯಿಂದ ಆಗಬೇಕು, ಎಮ್ ಎಲ್ ಎ ಗ್ರಾಂಟು ಆಗ್ಬೋದು, ಎಮ್ ಎಲ್ ಎ ಗ್ರಾಂಟು ಆಗ್ಬೋದಾಗಿತ್ತು.
ನನ್ನ ಛತ್ರಿ ಐತಿ ನೋಡಿ ತೊಗೊಂಬ.
ಅದು ತಡೆಗಾಡಿ ಕೊಟ್ಟ ತಕ್ಷಣನೇ ಅದು ಸಮಸ್ಯೆ ಬಗೆಹರ್ತಂತ ನನಗೇನು ಕಾಣ್ತಾ ಇಲ್ಲ.
ಕಲ್ಲಿ ಕಟ್ಟಿ ಮೇಲೆ ಐತೆ, ಕಟ್ಟಿ ಮೇಲೆ ಆ ಇದ್ರಾಗ ಐತೆ, ಟ್ರೈಪಾಡ್ ಕವರ್ನಾಗ ಐತೆ ನೋಡಿ.
ನಿಮಗೂ ಅದೇ ಥರ ಕಾಣ್ತಾ ಇದೆ. ಎಲ್ಲಿಂದನೂ ಹೋಗ್ಬೋದು ಮಕ್ಕಳು, ಇಳಿಬೋದು, ಯಾಕಂದ್ರೆ ಭಾಳ ದೊಡ್ಡದಿದೆ, ಲೆಂತೆ ಒಂದು ನೂರು ಮೀಟರ್ ಇದೆ.
ಮನಿ ಕಡೆ ಗಟ್ಟಿ ಐತಿಲ್ಲ,
ಸೊ ಇದಕ್ಕೆ ಹೆಚ್ಚಿನ ಕಾಳಜಿ ಜನ ವಹಿಸ್ಬೇಕು.
ಆ ಟ್ರೈಪಾಡ್ ಕವರ್ನಾಗ ಐತೆ, ಪಟ್ನ ಹೋಗ್ರಿ.
ನಾವು ಮುಂದೆ ತಡೆಗಾಡಿ ಕಟ್ತಕ್ಕಂಥದ್ದು ಮಾಡ್ತೀವಿ ಅಂತ ತಮ್ಮ ಹತ್ರ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ವೈಯಕ್ತಿಕ ಸಹಾಯಧನ.